ಪ್ರಮುಖವಾಗಿ ಕಾಂಗ್ರೆಸ್ ನಾಯಕರು ಯಾಕೆ ಸೈಲೆಂಟ್ ಆಗಿದ್ದಾರೆ? ದೇಶಪಾಂಡೆ ಅವರ ಮಾತನ್ನ ಕೇಳಿಸ್ಕೊಂಡು ಧಿಮಾಕಿನ ಮಾತುಗಳು ಬಂದ್ರೂ ಕೂಡ ಯಾಕೆ ಇಷ್ಟು ಮೌನಕ್ಕೆ ಶರಣಾಗಿದ್ದಾರೆ ಅನ್ನೋದು ಬಹುದೊಡ್ಡ ಪ್ರಶ್ನೆ. ಅಭಿವೃದ್ಧಿ ವಿಚಾರಗಳ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಇಂತಹ ದರ್ಪದ ದೌಲತ್ತಿನ ಮಾತುಗಳು ಬೇಕಾಗಿತ್ತಾ ಅಂತ. ಜಸ್ಟ್ ನಮ್ಮ ರಾಜ್ಯದ ಮಾಧ್ಯಮಗಳಲ್ಲಿ ಮಾತ್ರ ಈ ಸುದ್ದಿ ಬಿತ್ತರ ಆಗ್ತಾ ಇಲ್ಲ, ಜಸ್ಟ್ ಗ್ಯಾರಂಟಿ ನ್ಯೂಸ್ ಈ ಸುದ್ದಿಯನ್ನ ಬಿತ್ತರ ಮಾಡ್ತಾ ಇಲ್ಲ. ಬದಲಾಗಿ ರಾಷ್ಟ್ರೀಯ ಸುದ್ದಿ ವಾಹಿನಿಗಳಲ್ಲೂ ಕೂಡ ಈ ವಿಚಾರಗಳು ಸದ್ದು ಮಾಡಿದ್ರು ಕೂಡ ಯಾಕೆ ಸೈಲೆಂಟ್ ಆಗಿದ್ದಾರೆ ಅಂತ. ಇಂದಿರಾ ಗಾಂಧಿ ಕಟ್ಟಿದ ಕಾಂಗ್ರೆಸ್ಗೆ ಇಂಥವರು ಬೇಕಾ ಅನ್ನೋದು ಪ್ರಶ್ನೆ. ಅವರು ಬೇಕಾ ಅನ್ನೋದು ಬಹುದೊಡ್ಡ ಪ್ರಶ್ನೆ. ಇಡೀ ಸ್ತ್ರೀ ಕುಲಕ್ಕೆ ಅಪಮಾನ ಮಾಡಿರುವಂತಹ ದೇಶಪಾಂಡೆ ಅವರ ವಿರುದ್ಧ ಕ್ರಮ ಯಾವಾಗ? ಅಭಿವೃದ್ಧಿ ಬಗ್ಗೆ ಕೇಳಿದ್ರೆ ದರ್ಪ ದೌಲತ್ತಿನ ಧಿಮಾಕಿನ ಮಾತುಗಳಾಡಿದ್ದು ಯಾಕೆ? ಜನ ಓಟ್ ಹಾಕಿ ಗೆಲ್ಲಿಸಿದ್ದು ಇಂಥ ಅಸಹ್ಯ ಸಹಿಸಿಕೊಳ್ಳೋದಕ್ಕ? ಮಿನಿಸ್ಟರ್ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ, ಇದೆಲ್ಲ ನಿಮ್ ಗಮನಕ್ಕೆ ಬಂದಿಲ್ವಾ? ಗಮನಕ್ಕೆ ಬಂದ್ರೂ ಕೂಡ ಸೈಲೆಂಟ್ ಆಗಿದ್ದೀರಾ. ಇಷ್ಟೆಲ್ಲ ಆಗ್ತಾ ಇದ್ರು ಕನಿಷ್ಠ ಪ್ರತಿಕ್ರಿಯೆ ಕೊಡಬೇಕು ಅಂತ ನಿಮ್ಗೆ ಅನಿಸ್ತಾ ಇಲ್ವಾ? ಕಾಂಗ್ರೆಸ್ನಲ್ಲಿ ಮಹಿಳಾ ಘಟಕ, ಮಹಿಳಾ ಅಧ್ಯಕ್ಷರು ಇದ್ದಾರಾ ಇಲ್ವಾ? ಸೋನಿಯಾ, ಪ್ರಿಯಾಂಕಾ ಗಾಂಧಿ ಬಗ್ಗೆ ಮಾತನಾಡಿದಾಗ ಇದೇ ಕಾಂಗ್ರೆಸ್ ನಾಯಕರು ಬೊಬ್ಬೆ ಹಾಕಿದ್ರು. ನಿಮ್ಮ ನಾಯಕಿಗೊಂದು ಬೇರೆ ಹೆಣ್ಮಕ್ಳಿಗೊಂದು ನ್ಯಾಯನ ಅಂತ ಯಾಕೆ ಪ್ರಶ್ನೆ ಮಾಡಬಾರ್ದು? ಸಿಎಂ, ಡಿಸಿಎಂ ಅವರೇ, ನಿಮ್ಮದು ಮೌನ ವ್ರತನ ಯಾಕಿದ್ರ ಬಗ್ಗೆ ಒಂದೇ ಒಂದು ಪ್ರತಿಕ್ರಿಯೆ ಕೊಡೋದಕ್ಕೂ ಕೂಡ ಮುಂದಾಗ್ತಾ ಇಲ್ಲ ಅಂತ. ಹೆಣ್ಣಿನ ಬಗ್ಗೆ ನಾಲಿಗೆ ಹರಿಬಿಟ್ಟ rv deshpande ಮೇಲೆ ಕ್ರಮ ಯಾವಾಗ ತೆಗೆದುಕೊಳ್ತೀರಿ? ರಾಜ್ಯದಲ್ಲಿ ಮಹಿಳಾ ಆಯೋಗ ಜೀವಂತವಾಗಿದೆಯಾ? ಇದು ಕೂಡ ಪ್ರಶ್ನೆ. ಪ್ರಮುಖವಾಗಿ ನಿಮ್ಗೆಲ್ಲ ಗೊತ್ತು ಯಾಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ದೀವಿ ಅಂದ್ರೆ, ಸದನದಲ್ಲಿ ಅವ್ರ ಬಗ್ಗೆ ಅವಹೇಳನಕಾರಿ ಸ್ಟೇಟ್ಮೆಂಟ್ ಕೊಟ್ರು ಅನ್ನೋ ಕಾರಣಕ್ಕೆ ಎಷ್ಟು ದೊಡ್ಡ ಮಟ್ಟದಲ್ಲಿ ರಂಪಾಟಗಳಾಯ್ತು. ಹೆಣ್ಣಿನ ಬಗ್ಗೆ ಗೌರವ ಇಲ್ಲ, ಹಾಗೆ ಹೀಗೆ ಅಂತೆಲ್ಲ ನಿಮ್ಮವರೇ ಹೋರಾಟಗಳನ್ನ ಮಾಡಿದ್ರಿ, ಪ್ರತಿಭಟನೆಗಳನ್ನ ಮಾಡಿದ್ರಿ. ಬಿಜೆಪಿ ನಾಯಕರು ಅಂತ ಮಾತುಗಳನ್ನ ಆಡಿದ್ರು ಅನ್ನೋ ಕಾರಣಕ್ಕೆ ನಿಮ್ಮ ಪಕ್ಷದ ನಾಯಕಿ ಬಗ್ಗೆ ಮಾತನಾಡಿದಾಗ ಬೊಬ್ಬೆ ಹಾಕ್ತೀರಿ, ಯಾಕೆ ಬೇರೆ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಿದಾಗ ರಿಯಾಕ್ಟ್ ಮಾಡ್ಬೇಕು ಅಂತ ಅನ್ಸಲ್ವಾ?
ಕರ್ನಾಟಕ ಉತ್ತರ ಕನ್ನಡ ಜಿಲ್ಲೆಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬಗ್ಗೆ ದೊಡ್ಡ ಕೂಗಿದೆ ಅಲ್ಲ ಸರ್? ಪ್ರವಾಹ ಬಂದ್ರೆ ಹೆರಿಗೆಗೂ ಕೂಡ ಕಷ್ಟಪಡುವಂತ ಪರಿಸ್ಥಿತಿ.
ಹಳೆ ಪಾಪ ನಿನ್ನಿಂದ ಮಾಡ್ತೇನೆ ನಾನು.
ಏನ್ ಸರ್?
ನಿನ್ನಿಂದ ಹೇಗೆ ಮಾಡಿಸ್ತೀನಿ ಹಳೆ.
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹಂಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ ನಿಮ್ಮ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಏ ಏನು? ಆಯ್ತಮ್ಮ, ಆಯ್ತು.
ಸರ್, ಉತ್ತರ ಕರ್ನಾಟಕ ಉತ್ತರ ಕನ್ನಡ ಜಿಲ್ಲೆಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬಗ್ಗೆ ದೊಡ್ಡ ಕೂಗಿದೆ ಅಲ್ಲ ಸರ್? ಪ್ರವಾಹ ಬಂದ್ರೆ ಹೆರಿಗೆಗೂ ಕೂಡ ಕಷ್ಟಪಡುವಂತ ಪರಿಸ್ಥಿತಿ.
ಹಳೆ ಪಾಪ ನಿನ್ನಿಂದ ಮಾಡ್ತೇನೆ ನಾನು.
ಏನ್ ಸರ್?
ನಿನ್ನಿಂದ ಹೇಗೆ ಮಾಡಿಸ್ತೀನಿ ಹಳೆ.
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹಂಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ ನಿಮ್ಮ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಏ ಏನು? ಆಯ್ತಮ್ಮ, ಆಯ್ತು.
ಸರ್, ಉತ್ತರ ಕರ್ನಾಟಕ ಉತ್ತರ ಕನ್ನಡ ಜಿಲ್ಲೆಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬಗ್ಗೆ ದೊಡ್ಡ ಕೂಗಿದೆ ಅಲ್ಲ ಸರ್? ಪ್ರವಾಹ ಬಂದ್ರೆ ಹೆರಿಗೆಗೂ ಕೂಡ ಕಷ್ಟಪಡುವಂತ ಪರಿಸ್ಥಿತಿ.
ಹಳೆ ಪಾಪ ನಿನ್ನಿಂದ ಮಾಡ್ತೇನೆ ನಾನು.
ಏನ್ ಸರ್?
ನಿನ್ನಿಂದ ಹೇಗೆ ಮಾಡಿಸ್ತೀನಿ ಹಳೆ.
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹಂಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ ನಿಮ್ಮ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಏ ಏನು? ಆಯ್ತಮ್ಮ, ಆಯ್ತು.